ಎರಡು ತಿಂಗಳ ನಂತರ ಮತ್ತೆ ಬಂದಿದ್ದೇನೆ, ಸ್ಟಾರ್ಟ್ ಮಾಡುವಲ್ಲ. ಸ್ವಲ್ಪ ಬ್ಯುಸಿ ಇದ್ದೆ, ಕೆಲಸ ಕೆಲಸ ಕೆಲಸ. ಸರಿ, ಈಗ ಗೇಮಿಗೆ ಬರೋಣ ಅಲ್ಲ, ಮೈನ್ಕ್ರಾಫ್ಟ್. ಹಾಂ, ಹೊಸತಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆಯಿತು, ಒಳ್ಳೆದೊಂದು ವರ್ಲ್ಡ್ ಕೊಡು, ನಮಗೆ ಮನೆ ಕಟ್ಟಬೇಕು. ಇದು ಎಂಥ ವರ್ಲ್ಡ್? ಓಹ್, ಸೂರ್ಯಕಾಂತಿ ಗಿಡ ಎಲ್ಲ ಉಂಟು. ಸರಿ ನೋಡುವ ಮುಂದೆ ಎಂತ ಉಂಟು. ಆ ಎಂತ ಮಾರ್ರೆ, ಮರ ಎಲ್ಲ ಕಮ್ಮಿ ಉಂಟಲ್ಲ, ನಾಲ್ಕೈದು ಮರ ಕಾಣ್ತದೆ. ಇದೆಂತ? ಓಹ್, ಇಲ್ಲಿ ಒಂದು ದುಂಬಿ ಹಾರಾಡ್ತಾ ಉಂಟು ನೋಡುವ. ಈ ಹೂವಿಗಿಂತ ಓ ಹೂ ನೋಡಿ ಮಾರ್ರೆ, ಸೂರ್ಯ ಎಲ್ಲಿ ಉಂಟು ಅಲ್ಲಿಗೆ ತಿರುಗಿ ಮುಖ ಮಾಡಿ ನಿಂತಿದೆ. ಓ, ಮಕರಂದ ಹೀರ್ತಾ ಉಂಟು ನೋಡು, ಎಂತ ಮಾಡ್ತಾ ಉಂಟು. ಎಷ್ಟು ದೊಡ್ಡ ದುಂಬಿ ಮಾರ್ರೆ, ಎರಡು ಉಂಟು, ಕಚ್ಬೋದು, ದೂರ ಹೋಗುವ. ಮೈನ್ ಕ್ರಾಫ್ಟಿಗೆ ಬಂದ ಕೂಡಲೇ ಮೊದಲ ಕೆಲಸ ಎಂತ? ಆ ಹಾಸಿಗೆ ಮಾಡಬೇಕು. ಒಬ್ಬ ಇದೆಂತ ಗುಂಡಿ ಮಾರ್ರೆ, ಪಾತಾಳ. ಕುರಿಯನ್ನು ಹುಡುಕ್ಬೇಕು, ಎಲ್ಲಿ ಉಂಟು ಕುರಿ? ಕುರಿಯನ್ನು ಕದ್ರೆ ಕೋಳಿ ಬರ್ತಾ ಉಂಟಲ್ಲ, ಅದಾ ಅಲ್ಲಿ ದೂರದಲ್ಲಿ ನಿಂತದ್ದು ಒಂದು ಕುರಿ ಕಾಣಿಸ್ತಾ ಉಂಟು. ಅದರದ್ದು ಹುಲ್ಲು ತೆಗಿಬೇಕು. ಹುಲ್ಲಂದ್ರೆ ಈ ಹುಲ್ಲಲ್ಲ, ಅದ್ರ ಮೈ ಮೇಲೆ ಇರುವ ಇದು ಎಂತ ರೋಮ, ಅದಕ್ಕೆ ಹುಲ್ಲು. ಆ ಓಡಿ ಓಡಿ ಓಡಿ. ಓ ಪಾಪ ಓಡ್ತಾ ಉಂಟು ಮಾರ್ರೆ. ಒಂದು ಮೂರು ಸಲ ಕೊಡು ಮಾರ್ರೆ, ಮತ್ತೆ ಬೇಡ ಆಯ್ತಾ. ಆ ಒಂದು ಸಲ ಸಾಯಿ ಮಾರ್ರೆ. ಅಲ್ಲಿ ದನ ನೋಡ್ತಾ ಉಂಟು, ಇವನು ಯಾರು ಮಾರ್ರೆ ನನ್ನನ್ನು ಕೊಲ್ಲಿಕ್ಕೆ ಬಂದೇನೆ. ಕೊಲ್ಲುದಿಲ್ಲ, ಒಂದು ಮೂರು ಹುಲ್ಲು ಬೇಕು. ಆ ಮೂರು ಹುಲ್ಲು ಸಿಕ್ಕಿದ್ರೆ ನಮಗೆ ಹಾಸಿಗೆ ಮಾಡ್ಬೋದು, ಇಲ್ಲದ್ರೆ ರಾತ್ರಿ ಮಲಗ್ ಮಲಗಲಿಕ್ಕೆ ಬಿಡಲ್ಲ, ಕ್ರೀಪರ್ ಎಲ್ಲ ಬರ್ತದೆ. ಇದು ಎರಡು ಒಟ್ಟಿಗೆ ಉಂಟು, ಎಂತ ಒಂದು ನಸೀಬು ಮಾರ್ರೆ. ಹಾ ಹಾ ಎಲ್ಲಿಗೆ ಓಡುದು ಅಣ್ಣ, ನಿಲ್ಲಣ್ಣ. ಒಂದು ಓಡಿತು, ಒಂದು ನೋಡ್ತಾ ಉಂಟು ನೋಡ, ನಿಂಗೆ ಹೊಡಿತೇನೆ ಅಣ್ಣ, ನಿಲ್ಲಣ್ಣ, ನಿಂದೊಂದು ಹುಲ್ಲು ತೆಗಿತೇನೆ. ನಮಗೆ ಒಂದು ಹಾಸಿಗೆ ಮಾಡಿ ಮಲಗಬೇಕು ಈಗ, ಇಲ್ಲದ್ರೆ ಕ್ರೀಪರ್ ಬಂದು ನಮ್ಮನ್ನು ಸಾಯಿಸ್ತದೆ. ಆ ಸತ್ತೋಯ್ತು. ಇನ್ನೊಂದು ಎಲ್ಲಿ ಉಂಟು? ಇನ್ನೊಂದು ಎಲ್ಲಿ ಉಂಟು? ಆ ಇಲ್ಲಿ ಉಂಟು. ಮೂರು ಸಾಕು, ಮತ್ತೆ ನಾವು ಕೊಲ್ಲುದು ಬೇಡ ಆಯ್ತಾ, ಪಾಪ ಎಂತಕ್ಕೆ ಸುಮ್ಮನೆ ಸುಮ್ಮನೆ ಕೊಲ್ಲುದು. ಆ ಅಣ್ಣ ಇಲ್ಲಿ ಬಾ, ಇಲ್ಲಿ ಬಾ. ಆ ಓಡುದು ನೋಡು ಮಾರ್ರೆ, ಪಾಪ ಕಾಣಿಸ್ತದೆ. ಇನ್ನು ನೆಕ್ಸ್ಟ್ ಕೆಲಸ ಮರ ಕಡಿಬೇಕು. ಮರ ಎಲ್ಲಿ ಉಂಟು? ಯಬ್ಬೋ, ಇದೆಂತ ಮಾರು, ಬಿರುಕು ಬಿದ್ದಿದೆ. ಇದು ಎಲ್ಲಿಗೆ ಹೋಗ್ತಾ ಉಂಟು ರೋಡು? ನೋಡು, ಒಳಗೆ ಹೋಗ್ಲಿಕ್ಕೆ ಆಗ್ತದಾ? ಇಲ್ಲ ಮಾರ್ರೆ, ಇದು ರೋಡ್ ಎಲ್ಲಿಗೆ ಅಂತ ಗೊತ್ತಾಗುದಿಲ್ಲಲ್ಲ. ವಾಹ್, ಇನ್ನೂ ಸಹ ಹೋಗ್ಲಿಕ್ಕೆ ಆಗ್ತದೆ. ಓಹೋ ಹೋ ಹೋ, ನೋಡಿ ಅಂತೆ. ಅಯ್ಯೋ, ಮೇಲೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಓ, ಎರಡು ಭಾಗ ಆಗಿದೆ ಮಾರ್ರೆ. ಇದು ಯಾವ ರೀತಿ ಸೀಳು ಬಿದ್ದದ್ದು? ಇಲ್ಲಿ ತನಕ ಮಾತ್ರ, ಇಲ್ಲಿ ತನಕ ಸೀಳು ಬಿದ್ದಿದೆ. ಯಬ್ಬಾ, ಈ ಆಡು ಅಥವಾ ದನ ಎಂತಾದ್ರೂ ಬಂದು ಇಲ್ಲಿ ಸಿಕ್ಕಿ ಬಿದ್ದರೆ ಪಾಪ ಸಾಯ್ಬೋದೇನ. ಇವರೆಂತ ಇಬ್ಬರು ಮಾತುಕತೆ ಮಾಡುದು? ಮಾತಾಡ್ಲಿ ಮಾತಾಡ್ಲಿ, ಅವರ ಜಾಗಕ್ಕೆ ಬಂದಿದ್ದೇವಲ್ಲ. ನೀನೊಬ್ಬನೇ ಇದ್ಯಾ? ಅಕ್ಕ ಅಲ್ಲಿ ಒಬ್ರು ಮಾತಾಡ್ತಾ ಇದ್ದಾರೆ, ಹೋಗಿ ಮಾತಾಡೋರೊಟ್ಟಿಗೆ. ಹಾ ಇಲ್ಲಿ ಒಂದುಂಟು, ಅಲ್ಲಲ್ಲಿ ಉಂಟು, ಚಂದ ಆಗ್ತದೆ ನೋಡ್ಲಿಕ್ಕೆ. ಒಬ್ಬ ಅಲ್ಲಲ್ಲಿ ಗುಂಡಿ ಉಂಟು ಮಾರ್ರೆ. ಮತ್ತೆ ಸೂರ್ಯಕಾಂತಿ ನೋಡ್ಲಿಕ್ಕೆ ಚಂದ ಕಾಣ್ತದೆ. ಇದೆಲ್ಲ ತೆಗೆದು ಮತ್ತೆ ಮನೆ ಮುಂದೆ ನಟ್ಟಬೇಕು, ಎಲ್ಲ ಒಟ್ಟಿಗೆ ಮಾಡಿ. ಆ ಇಲ್ಲಿ ಒಂದು ದನ. ಅಣ್ಣ ಎಲ್ಲಿಗೆ ಸೂಸೈಡಾ? ಇಲ್ಲಿ ಒಂದು ದೊಡ್ಡ ಪಾತಾಳಕ್ಕೆ ಬೀಳಲಿಕ್ಕೆ ಹೋಗ್ತಾ ಉಂಟು. ಹಾರಬೇಡ ಅಣ್ಣ, ಮತ್ತೆ ನಿನ್ನನ್ನು ಕಾಪಾಡ್ತೇನೆ, ನಿಮ್ಮನ್ನೆಲ್ಲ ತೆಗೆದು ಗುಡ್ ಗುಂಡಿಗೆ ಹಾಕ್ತೇನೆ. ಗುಂಡಿಗೆ ಅಲ್ಲ, ಎಂತ ಹಟ್ಟಿಗೆ ಹಾಕ್ತೇವೆ. ಆ ಇದಕ್ಕಿಂತ ಮುಂಚೆ ಒಮ್ಮೆ ಆಟ ಆಡಿದ್ದೇವೆ ಒಂದು ಗೇಮ್, ಮತ್ತೆ ಅದು ಎಲ್ಲಿ ಹೋಯ್ತು ಗೊತ್ತಿಲ್ಲ ವಿಡಿಯೋ. ಹಾಂ ಹಾಗೆ ಈಗ ಆಟ ಆಡಿದ್ದು ಮತ್ತೆ ಕ್ಯಾನ್ಸಲ್ ಮಾಡಲಿಕ್ಕಿಲ್ಲ, ಕಂಟಿನ್ಯೂ ಮಾಡುದೇ. ಇದರಲ್ಲೇ ದೊಡ್ಡ ವರ್ಲ್ಡ್ ಮಾಡು ಇಡುವ, my world. ಹಾಂ ಕಡಿ ಕಡಿ ಕಡಿ, ಇದರಲ್ಲೇ ಕಡಿಬೇಕು, ಮಾಂಸ ಪೀಸ್ ಇಟ್ಕೊಂಡೇ ಕಡಿಬೇಕು. ಆಯ್ತಲ್ಲ, ಸಾಕು, ಮೂರು ಬಂತು. ಎಷ್ಟು ಸಿಗ್ತದೆ ನೋಡುವ. ಒಂದು ಮರ ಇಡೀ ಕಡಿವ, ನಾಲ್ಕಾಯ್ತು. ಹಾಂ ಇನ್ನೊಂದು.
ಐದಾಯಿತು. ಹಾಂ, ನೆಕ್ಸ್ಟ್ ಇಲ್ವಾ? ಮುಗೀತಾ? ಸರಿ, ಮುಗೀತಂತ. ಹಾಂ, ಇಲ್ಲಿ ಒಂದುಂಟಲ್ಲ, ಒಂದು ಕೆಳಗೆ ಬಿದ್ದಿದೆ. ಹಾಂ, ಎಷ್ಟಾಯಿತು? ಆರಾಯಿತು. ಹ್ಞೂ, ಮತ್ತು ಇಲ್ಲಿ ಒಂದು ಉಂಟಲ್ಲ, ಹೆಕ್ಕುವ. ಏಳಾಯ್ತಲ್ಲ, ಏಳಾಯಿತು. ಹ್ಞೂ, ಇಲ್ಲಿ ಒಂದುಂಟು. ಮನೆ ಮಾಡಲಿಕ್ಕೆ ಒಂದು ಜಾಗ ಬೇಕು ನೋಡಿ, ಹುಡುಕೊಂಡು ಬಂದೆ, ಇಷ್ಟು ವಿಶಾಲವಾದ ಜಾಗ ಸಿಕ್ಕಿತು, ಇಲ್ಲೇ ಮಾಡುವ ಅನಿಸುತ್ತೆ. ಅಣ್ಣ, ನನಗೆ ಮನೆ. ಇವನೆಲ್ಲಿಗೆ ನನಗಿಂತ ಮುಂಚೆ ಓಡುದು? ಜಾಗದಲ್ಲಿ ಎಲ್ಲ ಹುಲ್ಲೆಲ್ಲ ತೆಗೆದು ಬಿಡು ಅಲ್ಲಿದ್ದು, ಆಯಿತಾ? ನೋಡುವ. ಆ ಅಲ್ಲಿ ಮರ ಉಂಟು, ಅಲ್ಲಲ್ಲಿ ಮರ ಉಂಟು. ಆ ಮರ ಕಡ್ದದ್ದು ನಾವೀಗ. ಅಲ್ಲಿಂದ ಇಲ್ಲಿ ತನಕ ಬಂದೆ ನೋಡಿ, ಅಷ್ಟು ಒಳ್ಳೆ ಜಾಗ. ಅಲ್ಲಿ ಒಂದು ಮರ ಉಂಟು, ಮರ ಕಮ್ಮಿ ಉಂಟು ಮಾತ್ರ ಇಲ್ಲಿ. ನೋಡುವ, ಮತ್ತೆ ಮರದ್ದೇ ಒಂದು ಫಾರ್ಮ್ ಮಾಡುವ. ಇವರಿಬ್ಬರು ಎಂತ ಮಾಡುದು ನನ್ನ ಜಾಗದಲ್ಲಿ? ಹೂ ಮಾತ್ರ ತುಂಬ ಉಂಟು, ಚಂದ ಅಲ್ಲ ಹೂ ನೋಡಲಿಕ್ಕೆ. ಮನೆ ಮುಂದೆ ಎಲ್ಲ ಹಾಕಿ ಬಿಡಬೇಕು ಹೂಗಳನ್ನು. ಹಾಂ, ಎದೇಳಿ ಮಾರ್ರೆ, ನಮಗೆ ಇಲ್ಲಿ ಮನೆ ಮಾಡಬೇಕೀಗ. ಎದೇಳಿ ಎದೇಳಿ, ನಿಮ್ಮ ಮಾತುಕತೆ ಎಲ್ಲ ಮೇಲೆ ಹೋಗಿ ಮಾತಾಡಿ. ನನಗೆ ಇಲ್ಲಿ ಜಾಗ, ನಾನು ಇಷ್ಟು ಚಂದ ಮಾಡಿ ಜಾಗ ಹುಡುಕಿದ್ದೇನೆ, ಇವರಿಬ್ಬರು ಬಂದು ಮಾತುಕತೆ ಮಾತಾಡ್ತಾ ಇದ್ದಾರೆ. ನೋಡ, ಮೇಲೆ ಹೋಗಿ ಅಂತೆ ಸ್ವಲ್ಪ. ಇಲ್ಲಿಂದ ಸ್ಟಾರ್ಟ್ ಮಾಡುವ, ಇದೆಲ್ಲ ತೆಗೆಯುವ, ಈ ಕಾರ್ನರ್ ಇದೆಲ್ಲ. ಹಾಂ, ಇಲ್ಲಿ ಕಾರ್ನರ್ ಇದು ಹುಲ್ಲು, ಇಲ್ಲಿ ಇದು. ಈ ಕುರಿಯನ್ನೀಗ ಕಡಿಯದಿದ್ದರೆ ನಮಗೆ ಪ್ರಯೋಜನ ಇಲ್ಲ. ನೋಡ, ಅದ ಅಡ್ಡ ಬರೋದು. ಅಹ್, ಅಡ್ಡ ಮರದಲ್ಲಿ ಬೊಡ್ಡ ಮಲಗಿದ್ದಾನೆ. ಎಂತ ಹಲಸಿನ ಕಾಯಿ, ಹಲಸಿನ ಮರ. ಹ್ಞೂ ಸರಿ, ಈಗ ಒಂದು ಚೆಸ್ಟ್ ಬಾಕ್ಸ್ ಮಾಡುವ. ಚೆಸ್ಟ್ ಬಾಕ್ಸ್ ಮಾಡಿ ಆಯಿತು. ಇದನ್ನು ಇಲ್ಲಿ ಒಂದು ಪ್ಲೇಸ್ ಮಾಡಿ. ಮೊದಲು ನಮಗೆ ಬೇಕಾದದ್ದು ಇಲ್ಲಿ ಬೇಡ, ಇಲ್ಲಿ ಇವರಿದ್ದಾರೆ. ಇಲ್ಲಿ ಇವನು ಎಂತ ಮಾಡುದು ಮಾರ್ರೆ, ಇಲ್ಲೇ ಇಟ್ಟು ಬಿಡುವ. ಹಾಂ, ಇಲ್ಲಿ ಸ್ವಲ್ಪ ಮುಂದೆ ಹೋಗಿ ಇಡುವ, ಯಾರ ಉಪದ್ರವೂ ಬೇಡ. ಹಾಂ, ನೋಡುದು ನೋಡಂತೆ. ಈಗ ಫಸ್ಟ್ ನಮಗೆ ಬೇಕಾದರೆ ಬೆಡ್ ಬೆಡ್ ಮಾಡಬೇಕು. ಬೆಡ್ ಒಂದು ರೆಡಿ ಮಾಡುವ. ಹಾಂ, ಒಂದು ಶವಲ್ ಮಾಡುವ. ಇದರಲ್ಲಿ ಒಂದು ಮನೆ ಕಟ್ಟಲಿಕ್ಕೆಲ್ಲ ಬೇಕಾಗ್ತದೆ. ಮತ್ತು ಬೆಡ್ ಎರಡು ಸಾಕು. ಹಾಂ, ಮತ್ತು ಎಂತ ಕೋಲ್ ಬೇಕು, ಸ್ಟಿಕ್, ಮತ್ತು ಕೊಡಲಿ ಎಲ್ಲ ಆಯುಧ ಎಲ್ಲ ರೆಡಿ ಮಾಡುವ. ನಮ್ಮ ಹತ್ರ ಇರುವಾಗೆಲ್ಲ ರೆಡಿ ಮಾಡಿ ಬಿಡಬೇಕು, ಮತ್ತೆ ಹುಡುಕುವಾಗ ಸಿಗುವುದಿಲ್ಲ. ಎಲ್ಲ ಪಿಕ್ಕಾಸಿ ಎಲ್ಲ. ಹಾಂ, ಪಿಕಾಕ್ಸ್. ಹಾಂ, ಆಯ್ತಲ್ಲ. ಈಗ ಸ್ವಲ್ಪ ಜಾಗ ಮಾಡಲಿಕ್ಕೆ ಸ್ವಲ್ಪ ಇದು ಬೇಕು. ಇದರಲ್ಲಿ ಒಂದು ಕುಟ್ಟಿದರೆ ಸಾಕು, ಸ್ವಲ್ಪ ಜಾಗದಲ್ಲಿ ಒಂಚೂರು ಕಲರ್ ಚೇಂಜ್ ಆಗ್ತದೆ. ಇದರದ್ದು ಮೇಲೆದೆಂತ ಹುಲ್ಲು ತೆಗೆದು ಸ್ವಲ್ಪ ಮಣ್ಣಿನ ಹಾಗೆ ಕಾಣಿಸ್ತದೆ, ಶೇವಿಂಗ್ ಮಾಡಿದ ಹಾಗೆ. ಹಾಂ, ಇಲ್ಲಿಂದ ಸ್ಟಾರ್ಟ್ ಮಾಡುವ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರಾಯ್ತಲ್ಲ, ಇನ್ನೊಂದು ಇರಲಿಯಾ, ಏಳು. ಸರಿ, ಇಲ್ಲಿ ಬೇಡ, ಇದನ್ನು ತೆಗೆಯುವ. ಏಳಾಯಿತು, ಕ್ರಾಸ್ ಹಾಕುವ. ಎಂಟಾಯಿತು. ಹ್ಞೂ ಆಯ್ತಲ್ಲ, ಎಂಟು ಮಾಡಿದ್ವಿ. ಇಲ್ಲಿ ಒಂಬತ್ತು, ಹತ್ತು, ಇಲ್ಲಿ ತೆಗೆಯುವ, ಹನ್ನೊಂದು. ಹಾಂ, ಹನ್ನೊಂದು ಸಾಕು. ಇಲ್ಲಿಂದ ಕ್ರಾಸ್ ಕೊಂಡೋಗುವಲ್ಲ, ಹ್ಞೂ ಇದನ್ನೊಂದು ಕ್ರಾಸ್ ಕೊಂಡೋಗುವ. ಇದನ್ನು ತೆಗೆಯುವ, ಇಲ್ಲಿ ತೆಗೆದು ಇಲ್ಲಿಂದ ಕ್ರಾಸ್. ಬಾಕ್ಸ್ ಮಾಡೋದು ಬೇಡ. ಎರಡು, ಮೂರು, ನ್ಯೂ ರೆಸಿಪಿ ಅನ್ಲಾಕ್, ನಾಲ್ಕು, ಐದು, ಇದನ್ನು ತೆಗೆಯುವ, ಎಷ್ಟು? ಆರು, ಏಳು. ಹಾಂ, ಹಾಗೆಯೇ ಮಾಡ್ತಾ ಮಾಡ್ತಾ ಒಂದಿಷ್ಟು ಮಾಡಿದ್ವಿ. ಎದ್ದೇಳು ಮಾರಾಯ, ನೀ ನಡುವಲ್ಲಿ ಎಂತ ಮಾಡುದು? ಈಗ ಹೊಡಿತೇನೆ ಇದರಲ್ಲಿ ನಿಮಗೆ ಮಂಡೆಗೆ. ಆಚೆ ಹೋಗು, ಆಚೆ ಹೋಗು. ಇಲ್ಲಿ ಮನೆ ಕಟ್ಟಲಿಕ್ಕೆ ಎಲ್ಲ ಉಪದ್ರ ಮಾಡುದು. ಬೆಳಿಗ್ಗೆ ನಿಮ್ಮ ಕಾಟ ಆದರೆ ಸಂಜೆ ಕ್ರೀಪರಿದ್ದು ಕಾಟ. ಹ್ಞೂ ಆಯಿತು, ಎರಡಾಯಿತು, ಮೂರು, ನಾಲ್ಕು, ಐದು, ಆರು, ಏಳು, ಹ್ಞೂ ಎಂಟು, ಕಡಿ ಒಂಬತ್ತು, ಹತ್ತು, ಇದೊಂದು ಕಡಿ ಹನ್ನೊಂದು. ಹಾಂ, ಅಲ್ಲಿಗೆ ಕ್ರಾಸ್. ಹಾಂ, ಇಲ್ಲಿಂದ ಒಂದು. ಹಾಂ, ಆಯಿತು, ನಮ್ಮದು ಬಾಕ್ಸ್ ಮಾಡಿ. ಇವರು ಎಂತ ನಡುವಲ್ಲಿ ಬಂದು ಮನೆ ಕಟ್ಟಲಿಕ್ಕೆ ಬಿಡುವುದಿಲ್ಲ, ಇರಲಿ ಆಚೆ. ಸರಿ, ಇಲ್ಲಿಗೆ ಈಗ ಎಂತ ಮಾಡಬೇಕಂದ್ರೆ ಕೊಡಲಿ ತೆಗೆಯುವ. ಫಸ್ಟ್ ಇಲ್ಲೆಲ್ಲ ಕ್ಲಿಯರ್ ಮಾಡುವ. ಇಲ್ಲಿ ಒಂದು ಮರ ಉಂಟಲ್ಲ, ಅದೊಂದು ಕಡಿಯುವ. ನೋಡಿ, ಕೊಡಲಿಯಲ್ಲಿ ಒಂದು ಬೊಟ್ಟಿದ್ರೆ ಸಾಕು, ಇದರದ್ದು ಸಿಪ್ಪೆ ಸುಲಿತದೆ. ಎಲ್ಲ ಸಿಪ್ಪೆ ಸುಲಿದಿಡುವ. ಹಾಂ, ಸಿಪ್ಪೆ ಸುಲಿಯುವ, ಸಿಪ್ಪೆ ಸುಲಿಯುವ, ಸಿಪ್ಪೆ ಸುಲಿಯುವ. ಹಾಂ, ಸಿಪ್ಪೆ ಸುಲಿದು ಎಷ್ಟು ಆಗ್ತದೆ ಅಷ್ಟು ಸಿಪ್ಪೆ ಸುಲಿದು ಕಡಿಯುವ ಈಗ. ಅದಾ ಇಲ್ಲಿ ಒಂದು ಎಲ್ಲ ಸಿಪ್ಪೆ ಸುಲಿಯುವ. ಸಿಪ್ಪೆ ಸುಲಿದು ಕಡಿದು ಮತ್ತೆ ಅದನ್ನು ಮನೆ ಕಟ್ಟುವ. ಅದರಿಂದ ಪಿಲ್ಲರ್ ಹಾಕುವ. ಪಿಲ್ಲರ್ ಪಿಲ್ಲರ್ ಚಂದದೊಂದು ಕಲರ್ ಚಂದ ಮಾಡುವ ಮನೆ. ಇಲ್ಲಿ ಎಲ್ಲ ಕೆತ್ತುವ, ಇದೆಲ್ಲ ಕೆತ್ತುವ. ಆಯ್ತಲ್ಲ, ಕತ್ತಲೆ ಆಯಿತು, ಹಾಸಿಗೆ ಹಾಕಿ ಮಲಗುವ, ಇಲ್ಲದ್ರೆ ಕ್ರೀಪರ್ ಬರುವ. ನೀನೆಲ್ಲಿಗೆ? ನನ್ನ ಬೆಡ್ ಅದು, ನನಗೆ ಮಲಗಬೇಕು. ಒಬ್ಬ ಬಂತು ಮಾರ್ರೆ, ಎಂಥದದು? ಎಂಥದ್ದು ಬಂತು? ಎಂತ ಇಲ್ವಾ, ದನವಾ? ಸರಿ, ಹಾಂ, ಸ್ವಲ್ಪ ಮಲಗುವ. ಬೆಳಗ್ಗೆ ಎದ್ದು ಕೆಲಸ ಮಾಡುವ ಮತ್ತೆ. Leave bed. ಹ್ಞೂ, ಗುಡ್ ಮಾರ್ನಿಂಗ್. ಹಾ, ಗುಡ್ ಬೆಳಗಾಯಿತು. ಕ್ರೀಪರ್ ಗ್ರೀಪರ್ ಏನು ಇಲ್ಲ, ಕಾಣಿಸ್ತಾ ಇಲ್ಲ. ಈಗ ಬೇಗ ಮನೆ ಕಟ್ಟಿ ಬಿಡುವ. ಇಲ್ಲಿಗೆ ಒಂದು ಇದನ್ನು ತೆಗೆದು ಬಿಡುವ. ಈ ಸೈಡಲ್ಲಿ ಒಂದು, ಈ ಸೈಡಲ್ಲಿ ಒಂದು, ಈ ಥರನೇ ಫುಲ್ ಹಾಕ್ತಾ ಫಿನಿಶ್ ಮಾಡುವ. ನಾಲ್ಕು ಮೂಲೆಯಲ್ಲಿ ನಾಲ್ಕು, ಎಂಟು ಆಗ್ತದೆ. ಹ್ಞೂ, ಇಲ್ಲಿ ಒಂದು, ಇಲ್ಲಿ ಒಂದು ಆಯ್ತಲ್ಲ. ಅದನ್ನೇ ಸ್ವಲ್ಪ ಎತ್ತರ ಮಾಡಿ ಬಿಡುವ. ಒಂದು, ಎರಡಾಯಿತು. ಹಾಂ, ಸ್ವಲ್ಪ ಎತ್ತರ, ಇದು ಕೂಡ ಎತ್ತರ ಮಾಡಿ ಬಿಡುವ. ನಾಲ್ಕು ಮೂಲೆ ಸಹ ಇದೇ ಥರ ಎತ್ತರ ಮಾಡಿ ಬಿಡುವ. ಯಬ್ಬ, ಬಿದ್ದು ಬಿದ್ದು ನನ್ನ ಸೊಂಟ ಮುರಿಯದಿದ್ರೆ ಸಾಕು. ಇಷ್ಟು ಉದ್ದ ಸಾಕಲ್ಲ, ಸಾಕನ್ಸುತ್ತೆ. ನೆಕ್ಸ್ಟ್ ನೋಡುವ. ಇಲ್ಲಿ ಇದರಲ್ಲಿ ಸ್ವಲ್ಪ ಹೈಟ್ ಮಾಡಿ ಬಿಡುವ. ನಾವು ಸ್ವಲ್ಪ ಮರ ಖಾಲಿ ಆಯ್ತು ಎಲ್ಲ, ಮರಕ್ಕೆ ತಂದು ಬಿಡುವ. ಓ, ನೀರಿನ ಆಚೆ ಹೋಗಬೇಕು. ನ್ಯೂ ರೆಸಿಪಿ ಅನ್ಲಾಕ್ಡ. ಓಕೆ, ಸರಿ. ಇದೊಂದು ಮರ ಚಂದ ಉಂಟಲ್ಲ, ಇದನ್ನು ಸ್ವಲ್ಪ ಎತ್ತರಕ್ಕೆ ನಾವು ಎಂತ ಹೇಳ್ತೇವೆ, ಸ್ಲ್ಯಾಪಿಗೆ ಹಾಕಬೇಕು ಈ ಮರವನ್ನು, ಬಿಳಿ ಕಲರ್ದು. ಇದನ್ನು ಸ್ವಲ್ಪ ಕಡಿವ, ಕಡಿ ಕಡಿ. ಹ್ಞೂ ಆಯಿತು. ಇದು ಬಿಳಿ ಉಂಟು ನೋಡಿ, ಸಾಕು. ಇದನ್ನು ಸಹ ಕಡಿವ. ಎಷ್ಟಾಯಿತು? ಮೂರಾಯಿತು, ನಾಲ್ಕು ಪೀಸ್ ಆಯಿತು. ಹ್ಞೂ, ಐದು ಪೀಸ್, ಐದು ಪೀಸ್ ಆಯಿತು. ಇದನ್ನು ಸಹ ಕಡಿವ, ಆರು ಪೀಸ್ ಆಯಿತು. ಆಯಿತು, ಅದು ಸಾಕು. ಇದೆಲ್ಲ ಕಡ್ದ್ವಿ. ಇದೊಂದು ಸಿಪ್ಪೆ ಸುಲಿದು ಕಡಿವ. ಆಯಿತು. ಮರ ಬೇಕಂದರೆ ನೀರು ದಾಟಿ ಬರಬೇಕು, ಎಷ್ಟು ಕಷ್ಟ ಮಾರ್ರೆ. ಪರವಾಗಿಲ್ಲ, ನೋಡುವ, ಆಯ್ತಲ್ಲ ಇಲ್ಲಿದ್ದು ಮರ ಎಲ್ಲ ತೆಗ್ದಾಯ್ತು. ಹೋಗುವ ಸೀದಾ ನಮ್ಮ ಲೊಕೇಶನ್ಗೆ ಹೋಗುವ. ಎಲ್ಲಿ ಮಾರೆ ಬಂದ ಜಾಗ ಎಲ್ಲಿ ಮಾರೆ? ಬಂದ ಜಾಗ ಕಾಣಿಸ್ತಾ ಇಲ್ಲಲ್ಲ. ಹೂ ನೋಡಿ ಎಷ್ಟು ಚಂದ ಉಂಟು. ಬಂದ ಜಾಗಕ್ಕೆ ಬಂದಾಯ್ತು, ಬೇಗ ಬೇಗ ಮನೆ ಕಟ್ಟುವ. ಕತ್ತಲಾಯ್ತು ಮಾರೆ, ನಾವು ಹೋಗಿ ಬಂದು ಮರ ಕಡ್ದು ಮನೆ ಕಟ್ಟುವಷ್ಟಿಗೆ. ಮಲಗುವ, ಬೆಡ್ ಹಾಕಿ. ಹಾಂ, ಬೆಡ್ ಹಾಕಿ ಮಲಗುವ. ಎರಡು ರಾತ್ರಿ ಆಯಿತು, ಇನ್ನು ಮನೆ ಕಟ್ಟಿ ಆಗಲಿಲ್ಲ ನಮ್ಮದು. ಈ ಸಲ ನಾವು ಮುಗಿಸ್ಬೇಕು, ನೋಡುವ. ಹಾಂ, ಎದ್ದಾಯ್ತು. ಮೊದಲು ಈ ಬೆಡ್ ತೆಗೆಯುವ, ಎಲ್ಲದಕ್ಕೆ ಮುಖ್ಯ ಈ ಬೆಡ್. ನೋಡ, ಕ್ರೀಪರ್ ಗ್ರೀಪರ್ ಏನು ಬರ್ತಾ ಉಂಟಾ ಅಂತ. ಅಲ್ಲಿ ಎಂಥದೊಂದು ಸುಟ್ಟದೊಂದು ಬರ್ತಾ ಉಂಟು. ಅದೆಂತ ಅದು ಅಲ್ಲಿ ಇದೊಂದು ಬರ್ತಾ ಉಂಟು, ನೆಲೆ ಹೊಡೆಯೋದು ಎಂತಕ್ಕೆ? ಅದಕ್ಕಂತ ಹೆಸರು ಉಂಟು, ಎಂಥದ ಹೆಸರು ಉಂಟು ಅದಕ್ಕೆ. ಕ್ರೀಪರಾ? ಅದ ಬಂತು. ಸುಟ್ಟು ಬೆಳಿಗ್ಗೆ ಆಗುದಿಲ್ಲ ಇದಕ್ಕೆ, ಸಾಯ್ತದೆ, ಸುಟ್ಟು ಕರ್ಕಲಾಗ್ತದೆ. ಬಾ ಬಾ ಬಾ, ಕಬಡ್ಡಿ ಆಡು. ಹಾಂ, ಸತ್ತೋಯ್ತದೆ ಅಲ್ಲಿಗೆ. ಇದೊಂದು ಮುಗಿಸುವ ಬೇಗ ಬೇಗ. ಒಬ್ಬ ಹಾರಿ ಹಾರಿ ನನ್ನ ಜೀವ ಹೋಗ್ತದೆ ಈಗ. ಎಷ್ಟು ಮರ ಉಂಟು ಇಲ್ಲಿ ನೋಡಿ ಅಂತೆ. ಒಂದು ಎರಡು ಎಂಟು ಮರ ಕಡ್ದು ನಾ ತಂದಿದ್ದೇನೆ ಈಗ. ಆಯ್ತಲ್ಲ, ನಾಲ್ಕು ಮೂಲೆ ಫಿನಿಶ್ ಮಾಡಿ ಆಯಿತು. ಈಗ ಸ್ಲ್ಯಾಪ್ ಹಾಕುವ. ಓ, ಇಲ್ಲಿಂದ ಹಾಕ್ತಾ ಬರುವ. ಹಾಂ ಸರಿ, ಸ್ಲ್ಯಾಪ್ ಒಂದು ಹಾಕಿ ಬೇಗ ಮುಗಿಸುವ. ಬೇಗ ಒಂದು ಮನೆ ಕಟ್ಟಿದರೆ ಮತ್ತೆ ನಮಗೆ ಮನೆಯೊಳಗೆ ಮಲಗಬಹುದು, ಇಲ್ಲಾಂದರೆ ಕ್ರೀಪರ್ ಎಲ್ಲ ಬಂದು ಸಾಯಿಸ್ತದೆ. ನೋಡಿ, ಈ ಕಾರ್ನರಿಂದ ಈ ಕಾರ್ನರ್ ಹಾಕಿ ಅಲ್ಲಿ ಒಂದು ಎಕ್ಸ್ಟ್ರಾ ಉಳಿದಿದೆ, ಅದನ್ನು ಮತ್ತೆ ಕಟ್ ಮಾಡುವ. ಸರಿ, ಈ ವೈಟಿಂದ ಸ್ಲ್ಯಾಪ್ ಹಾಕುವ, ಫುಲ್ ಫಿನಿಶ್ ಮಾಡಿ ಬಿಡುವ. ಕಾರ್ನರ್ ಎಲ್ಲ ಫಿನಿಶ್ ಆಯಿತು. ಇಲ್ಲಿ ಒಂದು ಫಿನಿಶ್ ಮಾಡುವ. ಹ್ಞೂ ಆಯಿತು, ಇಲ್ಲೆಲ್ಲ ಫಿನಿಶ್ ಮಾಡಿ ಕತ್ತಲೆ ಆಯಿತು ಫಿನಿಶ್ ಮಾಡುವಷ್ಟಿಗೆ. ಈಗ ಇದೊಂದು ಫಿನಿಶ್ ಮಾಡಿ ಹಾಸಿಗೆ ಹಾಕಿ ಮಲ್ಕೊಳ್ಳೋದು. ನೋಡಿ, ಇಲ್ಲಿ ಒಂದು ಬಂತು ಮಾರ್ರೆ, ಎಂತೆಂಥದ ಯಬ್ಬಾ, ಇದೆಂತ ಒಂದು ಈಟಿಯಲ್ಲಿ ನನ್ನನ್ನು ಕೊಂದದ್ದು ಮಾರ್ರೆ. ಎಲ್ಲಿಗೆ ಹೋಗುದು ನಾನೀಗ? ಬಂದಾಯ್ತು ಇಲ್ಲಿಗೆ ಓಡಿ ಓಡಿ. ಒಂದು ಈಟಿಯಲ್ಲಿ ಅದು ನನ್ನ ಐಟಮ್ ಎಲ್ಲ ಬಿದ್ದಿದೆ. ಸಾಯ್ಲಿ, ಇದೆಲ್ಲ ಬೆಳಿಗ್ಗೆ ಹಾಕುವ. ಒಂದು ಚಾಪೆ ಹಾಕಿ ಮಲಗುವ. ಹಾಂ, ಬೆಡ್. ಹಾಂ, ಮಲಗಿ ಬಿಡುವ ಮಾರ್ರೆ. ಎಂತ ಮಾರ್ರೆ ಅದು ಈಟಿ? ಈಟಿ ಎಂತ ಅಂತ ನೋಡಬೇಕು ನನಗೆ ಈಗ ಬೆಳಗ್ಗೆ ಆದಾಗ. ಇದೆಂತ ಈಟಿ ಇಷ್ಟುದ್ದ? ಯಬ್ಬಾ, ಈ ರೋಡಿನ ಇದು ನೀರಿನ ಸೈಡಲ್ಲಿ ನಾವು ಮನೆ ಕಟ್ಟಿದ್ದು ವೇಸ್ಟ್ ಅಂತ ಮಾರ್ರೆ. ಎಂತೆಂತ ಬಂದು ಸ್ಪಾನ್ ಆಗಿ ನಮಗೆ ಹೊಡಿತದೆ. ಎರಡು ಈಟಿಯಲ್ಲಿ ಚುಚ್ಚಿ, ಯಬ್ಬಾ, ಈಟಿ ನೋಡಿ ಮಾರ್ರೆ, ತ್ರಿಶೂಲ ಥರ ಉಂಟು. ಎಂತೆಲ್ಲ ಬಂದಿದೆಯಾ ದೇವರಿಗೆ ಗೊತ್ತು. ನೋಡ, ಬೆಡ್ ಒಂದು ತೆಗೆಯುವ. ನೋಡಿ ಯಾವ ಥರ ಉಂಟು ಈಟಿ. ಇದರಲ್ಲಿ ಎರಡು ಎಷ್ಟು ರಪ್ಪ ನಮ್ಮದು ಜೀವ ಖಾಲಿ ಆಯ್ತು ನೋಡಿ. ನಮ್ಮದು ಹೆಲ್ತ್ ಎಷ್ಟಿತ್ತು ನೋಡಿ, ಎರಡು ಸಲ ಬಿಟ್ಟದಕ್ಕೆ ಖಾಲಿ ಫುಲ್ಲು. ಸ್ಲ್ಯಾಪ್ ಆಯ್ತು, ಈಗ ಗೋಡೆ ಕಟ್ಟಬೇಕು ನಾವೀಗ. ಇಲ್ಲಿ ಒಂದು ಹೋಗಿ ಬರುದು ಭಾರಿ ಕಷ್ಟ ಆಗ್ತದೆ ನೀರಿನಲ್ಲಿ. ಇಲ್ಲಿ ಒಂದು ನಾವು ಸೇತುವೆ ಮಾಡಿ ಬಿಡುವ, ಅಲ್ಲಿ ಮಣ್ಣಲ್ಲಿ ಸೇತುವೆ ಮಾಡಿ ಬಿಡುವ. ಒಂದು ಎರಡು, ಹಾಂ, ಇಲ್ಲಿ ಇಲ್ಲಿ ಒಂದು, ಓ ಇದು ಕ್ರಾಸ್ ಆಯ್ತಲ್ಲ, ನಾವು ಇಲ್ಲಿ ಒಂದು ಹಾಕಿ ಬಿಡುವ. ಇಲ್ಲಿ ಒಂದು ಹಾಕಿದರೆ ಮತ್ತೆ ಜಂಪ್ ಮಾಡಿ ಓಡಲಿಕ್ಕೆ ಆಗ್ತದೆ. ಒಂದು ಎರಡು ತೆಗೆಯುವ, ನೋಡುವ, ಇಲ್ಲಿ ಹಾಕುವ. ಸರಿ, ಇಲ್ಲಿ ಒಂದು ಹಾಕಿ ಬಿಡುವ, ನೋಡುವ. ಇದು ಸ್ವಲ್ಪ ನೀರಿನಲ್ಲಿ ಬೀಳುವ ಹಾಗೆ ಕಾಣ್ತದೆ ನೋಡುವ, ಅಲ್ಲಿ ಒಂದು ಹಾಕಿ ಬಿಡುವ. ಸುಮ್ಮನೆ ಮೇಕಪ್ ಮಾಡೋದು ಬೇಡ, ಬೇಗ ಒಂದು ಮುಗಿಸಿ ಬಿಡುವ. ಮತ್ತೆ ಬೇಕಾದರೆ ಬ್ರಿಡ್ಜ್ ಸೇತುವೆ ಚಂದ ಚಂದ ಮಾಡುವ, ಅದಕ್ಕೆ ಪುನಃ ಅದು ಇದು ಎಲ್ಲ ಮಾಡುವ. ಆಯಿತಾ, ಸಾಕು. ಒಬ್ಬ ಬಂತು ಮಾರ್ರೆ ಈಟಿದ್ದು ಮನುಷ್ಯ, ಇವನ ಕೈಯಲ್ಲಿ ಪೆಟ್ಟು ತಿನ್ನೋದು ಬೇಡ. ಬೇಗ ಬೇಗ ಓಡಿ ಹೋಗುವ ನಾವು, ಬೇಗ ಬೇಗ ಹೋಗುವ. ನಾವೀಗ ಮರ ಎಲ್ಲ ಕಡ್ದಾಯ್ತಲ್ಲ. ಹಾಂ ನೋಡಿ, ಒಂದೇ ಒಂದು ಪೀಸ್ ಉಳಿದಿದೆ. ನಾವು ಒಂದು ಇಡೀ ಮರ ಕಡ್ದಿದ್ದೇವಲ್ಲ, ಅದರದ್ದೆಲ್ಲ ಇಲ್ಲಿ ಪೀಸ್ ಪೀಸ್ ಬಿದ್ದಿದೆ. ಇದನ್ನೊಂದು ನಾವು ತೆಗೆದಿಡುವ, ಮತ್ತೆ ನಮ್ಮ ಮನೆ ಮುಂದೆ ಮರ ಹಾಕುವ. ಸುಮ್ಮನೆ ಆಚೆ ಈಚೆ ಓಡುವುದಕ್ಕೆ ಆಗ್ತದೆ. ನೋಡಿ ನಮ್ಮ ಮನೆ ನೋಡಿ ಎಷ್ಟು ಚಂದ ಕಾಣ್ತದಲ್ಲ.
ಆಹಾ, ಮನೆ ಚಂದ ಕಾಣ್ತದೆ, ಆದರೆ ಅವರು ಕೈಯಲ್ಲಿ ಪೆಟ್ಟು ತಿನ್ನೋದು ಯಾರು? ಇದು ಎಲ್ಲಿ ಮಾರ್ರೆ ಗುಂಡಿ ಗುಂಡಿ ಪಾತಾಳ ಎಲ್ಲ ಇದೆಲ್ಲ ಉಂಟು, ನೀರೆಲ್ಲ. ಸರಿ, ಇಲ್ಲಿ ಬಂದಾಯ್ತು. ಇದೆಂತ? ಇದು ಕಲ್ಲಲ್ಲ, ಇದೆಂತದ ಮಣ್ಣು. ಸರಿ, ಈಗ ನಮಗೆ ಒಂದು ಅಡ್ಡದಿಡ್ಡಿ ಎಲ್ಲ ಹಾಕಬೇಕು, ಗೋಡೆಗಳು. ಗೋಡೆ ಒಂದು ಹಾಕಿ ಮುಗಿಸುವ. ಇಲ್ಲಿಂದ ಮಳೆ ಬಂತು ಮಾರ್ರೆ ನಾವು ಸ್ಟಾರ್ಟ್ ಮಾಡುವಷ್ಟಿಗೆ. ಇಲ್ಲಿ ಬಂದು ಬಿಳಿ ಕಲರ್ದು ಯೂಸ್ ಮಾಡುವ ಮರ. ಇಲ್ಲಿ ಒಂದು ರಪ ರಪ ಕಟ್ಟಿ ಬಿಡುವ. ಇದೆಂತ ಅರ್ಧ ಅರ್ಧ ಪೀಸ್ ಉಳಿತು? ಹಾಂ, ಆಯಿತು ಸಾಕು, ಇದೊಂದು ಮುಗಿಸಿ ಬಿಡುವ ರಪ ರಪ. ಮಳೆ ಬರ್ತಾ ಉಂಟು, ಮಲಗಿ ಬಿಡುವನ? ಇದೊಂದು ಮುಗಿಸಿ ಆಯಿತು ಈ ಗೋಡೆ. ಸರಿ, ಇಲ್ಲಿ ಒಂದು ಗ್ಯಾಪ್ ಉಂಟು. ಒಬ್ಬೋ ಬಂತು ಮಾರ್ರೆ ಕ್ರೀಪರ್ ಕ್ರೀಪರ್ ಎಲ್ಲ. ನನ್ನದು ಹಾಸಿಗೆ ಎಲ್ಲಿ ಹೋಯಿತು? ಹಾಸಿಗೆ ಆ ಇಲ್ಲಿ ಉಂಟು ಹಾಸಿಗೆ. ಸ್ವಲ್ಪ ಕಲೆಕ್ಷನ್ ಜಾಸ್ತಿ ಆಗಿದೆ ಅಲ್ಲ, ಹಾಗೆ ಅದು ಮೇಲ್ಗಡೆ ಹೋಗಿದೆ. ಸರಿ, ಇಲ್ಲಿ ಮಲಗಿ ಬಿಡುವ. ಹ್ಞೂ ಆಯಿತು. ಬೆಳಗ್ಗೆ ಆಗುವಾಗ ಈಗ ಎಂತೆಲ್ಲ ಬರ್ತದೆ ಗೊತ್ತಿಲ್ಲ. ಆದರೂ ಸಹ ಮಳೆ ನಿಲ್ತಾ? ಮಳೆ ನಿಲ್ಲಿಲ್ಲ ಅಲ್ಲ. ಹಾಂ, ಇದು ಯಾರು ಮಾರ್ರೆ ಬಂದು ಹಿಂದೆ ನೋಡು, ಕ್ರೀಪರ್ ಇದು ಬಂತ ಅಂತ ತ್ರಿಶೂಲ ಹಿಡ್ಕೊಂಡು. ಅಯ್ಯೋಯ್ಯೋ, ಈಗ ಕಣ್ಣ ಮುಚ್ಚಾಲೆ ಆಡಲೇಬೇಕು, ಇಲ್ಲದ್ರೆ ಆಗಲಿಲ್ಲ ಇವರ ಹತ್ರ. ಹೌದಾ, ಇದು ಭಾರಿ ಕಷ್ಟ ಆಯ್ತಲ್ಲ ಈಗ. ಅದ ಇದೆಂತ ಮಾರ್ರೆ ಇದು ಹಾಕೊಂಡು ಲೆದರ್ ಇದೊಂದು, ಇದಕ್ಕೆ ಒಂದು ಸರಿ ಪೆಟ್ಟು ಕೊಡುವ. ಇದಕ್ಕೆ ಬಿಡು, ಎರಡು ಬಿಡು. ಅದೆಂತ ಮಾಡ್ತಾ ಉಂಟು ಮಾರ್ರೆ ಅಲ್ಲಿ, ಹಂದಿಯನ್ನು ಕೊಲ್ತಾ ಉಂಟಂತ. ಸರಿ, ಇದಕ್ಕೆ ಒಂದು ಎರಡು ಬಿಟ್ಟರೆ ಸಾಯ್ಲಿ. ನನಗೆ ಕೊಡು ಮಾರ್ರೆ ಅದು, ನಾನು ಪೆಟ್ಟು ಮಾಡಲಿಕ್ಕೆ ಉಂಟು ಈಗ. ತ್ರಿಶೂಲ ನಾನು ಸಾಯಿಸ್ತೇನೆ ನೋಡುವ, ಎಂಥದೇ ಆಗಲಿ. ಕೊಡು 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 ಕೊಡು, ಸಾಯಿ ಬೇಗ. ಖಾಲಿ ಕೈಯಲ್ಲಿ ಹೊಡೆದ್ರೆ ಅವನು ಬೇಗ ಸಾಯುವುದಿಲ್ಲ ಅನಿಸುತ್ತೆ. ಬೇಗ ಸಾಯಿ ಮಾರ್ರೆ. ಅವನು ಈಟಿಟ್ಕೊಂಡು ಎಲ್ಲಿಗೆ? ಅದ ಒಂದು ಕೊಳೆತ ಮಾಂಸ ಮತ್ತು ಟೊಪ್ಪಿ ಮತ್ತು ಒಂದು ಅಂಗಿ ಸಿಕ್ಕಿತು. ಇದೆಲ್ಲಿ ಒತ್ತಬೇಕು? ಆ ಇಲ್ಲಿ ಟೊಪ್ಪಿ. ಇದು ನಾನಾ? ಐಸ್ ಬಸ್. ನೀಲಿ ಕಲರ್ ಪ್ಯಾಂಟ್, ಪಚ್ಚೆ ಕಲರ್ ಅಂಗಿ, ಟೊಪ್ಪಿ ಹಾಕಿ ಆಯ್ತು. ಬಾ ಬಾ ಬಾ, ಈಗ ಬಾ. ಎಂತ ಇಡುಕ? ನಾನು ನನ್ನ ಕೈಯಲ್ಲಿ ಒಂದು ಕೋಲುಂಟು, ಬಾ ನಿಂಗೆ ಕೋಲಲ್ಲಿ ಹೊಡಿತೇನೆ. ನಿಂದು ಈಟಿ ಆದರೆ ನಂದು ಕೋಲು. ಯೊಬ್ಬ ತ್ರಿಶೂಲವೇ ನಿನ್ನದು ಮುಖವೇ. ಏ ಬಾ, ಇನ್ನು ಬಾ, ಇನ್ನು ಬಾ. ನನ್ನ ಹತ್ರ ಲೆದರ್ ಇದ್ದುಂಟು, ನಿನ್ನ ಹತ್ರ ಎಂತ ಉಂಟು? ಎಂತ ಇಲ್ಲಲ್ಲ, ಖಾಲಿ ಒಂದು ಈಟಿ ಅಲ್ಲ. ಹಾಂ ಬಿಸಾಡು ಈಗ, ಈಟಿ ಬಿಸಾಡು ನೀನು ನೋಡುವ. ನಿಂಗೆ ಕೋಲಲ್ಲಿ ಹೊಡೆದು ಸಾಯಿಸ್ತೇನೆ. ಹಾಂ, ಕೊಳೆತ ಮಾಂಸ ಸಿಕ್ಕಿತು ಈಗ. ಮತ್ತೆಂತ ಸಿಕ್ಕಿತು? ಎಂಥದ ಒಂದು ಕ್ರೋ ಕ್ರೋ ಎಂತ ಸರಿ ಎಂಥದ್ದು ತಾಮ್ರಕ್ಕೇನು ಕಾಪರ್ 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 ಇದೊಂದು ಸಿಕ್ಕಿತು ಎಂಥದ ಅವನನ್ನು ಕೊಂದದಕ್ಕೆ. ಸರಿ, ಅಲ್ಲೇ ಆಯಿತು. ಇಲ್ಲಿ ಒಂದು ಅದರದ್ದೇ ನಾವು ಬ ಬರೆ ಕಟ್ ಎಂಥದ್ದು ಪಿಲ್ಲರ್ ಕಟ್ಟಿದ್ವಲ್ಲ, ಅದರದ್ದೇ ಮರದ್ದು ಪೀಸ್ ಈ ಕಡೆ ಹಾಕುವ. ಹಾಂ ಸರಿ, ಈಗ ಬಾಗಿಲೊಂದು ಆ ಕಡೆ ಮಾಡುವ, ನೀರಿನ ಆ ಕಡೆ ಬೇಡ. ಬೆಳಿಗ್ಗೆ ಬೆಳಿಗ್ಗೆನೆ ಅವರ ಕೈಯಲ್ಲಿ ಪೆಟ್ಟು ತಿನ್ನುದು ಯಾರು ಮಾರ್ರೆ. ಇಲ್ಲಿ ಒಂದು ಬಾಗಿಲು ಮಾಡುವ, ಇಲ್ಲಿ ಒಂದು ಲೆಕ್ಕ ಮಾಡುವ ನೋಡುವ. ಎಲ್ಲಿಂದ ಸ್ಟಾರ್ಟ್ ಮಾಡುವ ನೋಡುವ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಂ, ಎಂಟು ಎಂಟು ನಡುವಲ್ಲಿ ನಾಲ್ಕು ನಾಲ್ಕು ಬಿಟ್ಟು ನಡುವಲ್ಲಿ ಒಂದು ತೆಗೆದು ಬಿಡುವ. ಆ ಇದನ್ನು ತೆಗೆಯುವ. ಲೆಕ್ಕ ಮಾಡಿ ಆಯಿತು. ನಾಲ್ಕು ಆ ಕಡೆ, ನಾಲ್ಕು ಈ ಕಡೆ, ನಡುವಲ್ಲಿ ಒಂದು ಪೀಸ್ ಮಾಡುವ. ಹ್ಞೂ ಆಯಿತು ಆಯಿತು. ಇದನ್ನೊಂದು ಹೊಡೆಯುವ. ಬಾಕಿಲಲ್ಲೇ ಹೊಡೆಯುವುದು, ಬಾಕಿಲು ಮಾಡಲಿಕ್ಕೆ. ಹಾಂ, ಓಕೆ, ಇಲ್ಲಿ ಹಾಕಿ ಬಿಡುವ. ಆಯಿತು, ನಮ್ಮ ಮನೆ ಒಂದು ರೆಡಿ ಆಯ್ತಲ್ಲ. ಹಾಂ ಆಯಿತು, ಮನೆ ಒಂದು ರೆಡಿ ಆಯಿತು, ಸೂಪರ್ ಡೂಪರ್. ಮನೆ ಒಳಗಡೆ ಇಡುವ, ಇದನ್ನಿಡುವ. ಎಂತ ಇದು? ಚೆಸ್ಟ್ ಬಾಕ್ಸ್. ಚೆಸ್ಟ್ ಬಾಕ್ಸ್ ಅಲ್ಲ, ಇದಕ್ಕೆ ಎಂಥದ್ದು ಹೆಸರುಂಟು ದೇವರೇ, ಬರ್ತಾಯಿಲ್ಲ. ಚೆಸ್ಟ್ ಬಾಕ್ಸೇ. ಹ್ಞೂ ಆಯಿತು, ಇದೊಂದು ಇಲ್ಲಿ ಇಟ್ಟು ಬಿಡುವ ಈ ಕಾರ್ನರಲ್ಲಿ. ಇಲ್ಲಿ ಜಾಗ ಮಾಡುವ ನೋಡ. ಹಾಂ, ಇಲ್ಲಿ ಇಟ್ಟು ಬಿಡುವ. ಮತ್ತು ಬೇಕಾದರೆ ಸ್ವಲ್ಪ ಮನೆ ಮೇಲೆ ಮನೆ ಮಾಡಿ ಸ್ವಲ್ಪ ಮಲಗುವ. ರಾತ್ರಿ ಆಯಿತು, ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೋಡಿ. ಹಾಂ ಸರಿ, ಮಲಗುವ. ಈಗ ಎದ್ದ ಮೇಲೆ ಪುನಃ ಸ್ಟಾರ್ಟ್ ಮಾಡುವ. ಮನೆ ಒಳಗಡೆ ಎಂತ ಎಲ್ಲ ಎಲ್ಲೆಲ್ಲಿ ಇಡುವ ಅಂತ. ಹಾಸಿಗೆ ಒಂದು ಇಲ್ಲೇ ಇರಲಿ. ಆಯಿತು, ಚೆಸ್ಟ್ ಬಾಕ್ಸ್ ಒಂದು ಇಲ್ಲೇ ಇಟ್ಟಾಯ್ತಲ್ಲ. ಹಾಂ ಆಯಿತು, ಈಗ ಒಂದು ಇದು ಸ್ಲ್ಯಾಪ್ ಇದೊಂದು ಮಾಡಿ ಇಲ್ಲಿ ಸ್ವಲ್ಪ ಹಾಕುವ. ಇದ್ರ ಮೇಲೆ ಇನ್ನೊಂದು ಉಂಟು ಬಾಕ್ಸು, ಅದನ್ನೊಂದು ನಾನು ಮಾಡಿದ್ದೇನೆ, ಏಳು ಮಾಡಿದ್ದೇನೆ. ಅದರ ಒಳಗಡೆ ಎಂತೆಲ್ಲ ಐಟಮ್ಸ್ ಎಲ್ಲ ಇಡಲಿಕ್ಕೆ ಆಗ್ತದೆ ಬಾಕ್ಸ್ ಒಂದು. ಇದಕ್ಕೆಂತ ಕ್ರಾಫ್ಟ್ ಬಾಕ್ಸ್. ಹಾಂ, ಇದು ಕೆಳಗೆ ಕ್ರಾಫ್ಟ್ ಬಾಕ್ಸ್, ಇದು ಚೆಸ್ಟ್ ಬಾಕ್ಸ್. ನೋಡುವ ಇಲ್ಲಿ, ಓ ಎರಡು ಜೋಡಿ ಆಗ್ತದೆ ಅಂತೆ. ಒಂದರ ಹತ್ರ ಒಂದು ಇಟ್ಟರೆ ಅಂಟಿಕೊಳ್ತದೆ ನೋಡಿ, ದೊಡ್ಡ ಬಾಕ್ಸ್ ಆಯಿತು. ಇದ್ರ ಹತ್ರ ಇದ್ರ ಹಾಕಿದರೆ ಎರಡು ಬಾಕ್ಸ್ ಆಗ್ತದೆ. ಮೂರು ಬಾಕ್ಸ್ ಆಗ್ತದಾ ನೋಡುವ. ಇದನ್ನು ಹಾಕುವ, ಇಲ್ಲ ಎರಡು ಮಾತ್ರ ಆಗುದು. ಸರಿ, ಇಲ್ಲಿ ಒಂದು ಸ್ಲ್ಯಾಬ್ ಮಾಡಿ ಆಯಿತು. ಈ ಕಡೆ ಈ ಕಡೆ ಒಂದು ಸ್ಲ್ಯಾಬ್ ಮಾಡುವ ಸಿಂಪಲ್ ಆಗಿ. ಈಗ ಮರ ಇಲ್ಲ, ಕೊಡಲಿ ಇಲ್ಲ, ಏನಿಲ್ಲ, ಸ್ವಲ್ಪ ಕಟ್ಟಿಗೆ ಉಂಟು. ಇಲ್ಲಿ ಒಂದು ನಾವು ಎಂಥದ್ದು ಇದರದ್ದೇನೋ ಹೆಸರುಂಟು, ಹ್ಞೂ ಹೊಟ್ಟೆಯಲ್ಲಿ ಉಂಟು, ಬ್ಯಾರಲ್ ಬ್ಯಾರಲ್ ಹಾಂ ಬ್ಯಾರಲ್ ಬ್ಯಾರಲ್ ಒಂದು ತೆಗೆದಾಯ್ತು. ಹಾಂ ಸರಿ, ಇಲ್ಲಿ ಒಂದು ಸ್ಲ್ಯಾಬ್ ಮಾಡಿದ್ವಿ. ಇಲ್ಲಿಂದ ಒಂದು ಒಂದು ಎರಡು ಮೂರು ನಾಲ್ಕು ತೆಗೆದು ಆ ಕಡೆ ಇಡುವ ನೋಡುವ. ಇದನ್ನೊಂದು ಒಡಿಯುವ, ಯಾಕೆಂದರೆ ಅಲ್ಲಿ ಖಾಲಿ ಉಂಟಲ್ಲ ಚೆಸ್ಟ್ ಬಾಕ್ಸು, ಅಲ್ಲಿಡುವ. ಅಂಟಿಸಿ ಅಂಟಿಸಿ ಇಡುದು ಬೇಡ, ಇನ್ನು ಅಷ್ಟು ಏನು ದೊಡ್ಡ ಇದಲ್ಲ. ಮತ್ತೆ ಹಾಗೆ ದೊಡ್ಡ ಮನೆ ಆದಮೇಲೆ ಬೇಕಾದರೆ ಅಂಟಿಸಿ ಅಂಟಿಸಿ ಇಡುವ. ನಾಲ್ಕು ಈ ಕಡೆ, ಮೂರು ಈ ಕಡೆ ಇಡುವ. ಒಂದು ಎರಡು ಹಾಂ ಮೂರು ಆಯಿತು. ಇನ್ನು ಇದರೊಳಗಡೆ ಎಲ್ಲ ಇಡ್ತಾ ಬರುವನ ಸಾಮಾನುಗಳೆಲ್ಲ, ಒಂದರಲ್ಲಿ ಒಂದೊಂದು ಸಾಮಾನು ಇಡ್ತಾ ಬರುವ. ಆಗ ಅಂದಾಜಾಗ್ತದೆ ಯಾವುದು ಬಾಕ್ಸಲ್ಲಿ ಎಂತ ಉಂಟಂತ. ಇಲ್ಲೆಲ್ಲ ಮರದ್ದು ಪೀಸೆಲ್ಲ ಇಡುವ, ಮರದ್ದು ಡೋರು, ಮರದ್ದು ಇದು ಎಲ್ಲ ಮರದ್ದು. ಈ ಬಾಕ್ಸಲ್ಲಿ ಇದು ಹೂಗಳನ್ನು ಇಡುವ, ಹೂಗಳು ಮರಗಳನ್ನು ಸಹ ಇಲ್ಲ, ಮರಗಳು ಇದರಲ್ಲಿ ಬೇಡ, ಅಂದಾಜಾಗಲ್ಲ. ಆ ಮರಗಳೆಲ್ಲ ಇದರಲ್ಲಿ ಇಡುವ, ಸೀಡ್ಸ್ ಮರಗಳು. ಒಂದು ಮರ ಎಲ್ಲ ಕೆಳಗೆ ಬಿತ್ತಂತಲ್ಲ, ಒಂದು ಮರ ಎಲ್ಲ ಕೆಳಗೆ ಬಿತ್ತು, ಇರಲಿ ಮತ್ತೆ ಎಕ್ಕುವ. ಇದರಲ್ಲೆಲ್ಲ ಇದಿಡುವ, ಎಂಥ ಆಯುಧಗಳು, ಕಡ್ಡಿ, ಆಯುಧ ಈಗ ಒಂದು ಬೇಕಾಗ್ತದೆ. ಇಲ್ಲಿ ಈ ತಾಮ್ರದ್ದು ಕಾಪರ್ ಈ ಥರದಲ್ಲಿ ಇಲ್ಲಿಡುವ. ಇನ್ನೊಂದು ಬಾಕ್ಸ್ ಉಂಟು, ಅದು ಯಾವುದಕ್ಕಾದರೂ ಯೂಸ್ ಮಾಡುವ, ಎಂಥದ್ದು ಆಯುಧಗಳನ್ನು ಇಡಲಿಕ್ಕೆ ಯೂಸ್ ಮಾಡುವ. ಸಾಕು, ಇವತ್ತಿಗೆ ಈ ಗೇಮ್ ಮುಗಿಸುವ. ನನ್ನ ಗೇಮಿಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಒಳ್ಳೆ ಇದ್ದರೆ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಸ್ವಲ್ಪ ಹೊಲ ಗದ್ದೆ ಎಲ್ಲ ಮಾಡುವ. ಅಲ್ಲಿವರೆಗೆ ಟಾಟಾ, ಬಾಯ್ ಬಾಯ್, ಟಾಟಾ. ನೋಡ ಮರ ಎಲ್ಲ ನೋಡ ಮೇಲಿಂದ ಸ್ವಲ್ಪ ಇಂತ ಎಂಥದ್ದು ಉಂಟಲ್ಲ ಎಕ್ಸ್ಟ್ರಾ, ಅದನ್ನೊಂದು ಕಡಿದು ಬಿಡ್ತೇನೆ. ಆಯಿತು, ಮುಗೀತು ಗೇಮು. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೇನೆ. ಅಲ್ಲಿಯ ತನಕ ಟೇಕ್ ಕೇರ್, ಬಾಯ್ ಬಾಯ್. ಹತ್ತು ಹತ್ತು ಹತ್ತು.